ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ಕ್ಯಾಶುವಲ್ ಆಗಿ ಸ್ಕ್ರಾಲ್ ಮಾಡ್ತಾ ಇದ್ದೆ. ನನ್ನ ಫೀಡಲ್ಲಿ ಒಂದು ಅದ್ಭುತವಾದ ಪಾಸಿಟಿವ್ ಎನರ್ಜಿ ಒಂದು ಕಾಣಿಸ್ತು. ಬಿಸ್ನೆಸ್ ಆಂಟ್ರಪ್ರಿನರ್ಸು ಸಫರ್ ಮಾಡ್ತಿದ್ದೀರಾ, ಬಿಸ್ನೆಸ್ಸು ನಿಮಗೆ ಸ್ಕೇಲಪ್ ಮಾಡೋಕ್ಕಾಗ್ತಾ ಇಲ್ವಾ, ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ವಾ, ಸೊ ಜಾಯ್ನ್ ಆಗಿ ನಮ್ಮ ಬಿ ಟಿಗೆ ಅಂತ ನಮ್ಮ ಸತ್ಯ ಸರ್ ಅವರ ಮೋಟಿವೇಶ್ನಲ್ ಆ್ಯಡ್ನ ನೋಡಿದೆ. ಸೊ ಇಮಿಡಿಯೇಟಾಗಿ without taking a second I decided to join the community. Sales hackathon member ಆಗಿ ನನ್ನ ಜರ್ನಿನ ಶುರು ಮಾಡಿದೆ. ಅಲ್ಲಿಂದ ಡೈಮಂಡ್ ಮೆಂಬರ್ ಆಗಿ ಒಂದು ವರ್ಷ ನಾನು ಕಂಟಿನ್ಯೂ ಮಾಡಿದೆ. ಅದಾದಮೇಲೆ ಈ ಟ್ವೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಜನವರಿಯಲ್ಲಿ ನಾನು ಕ್ವಾಂಟಮ್ ಮೆಂಬರ್ ಆಗಿ ನಮ್ಮ ಬಿ ಟಿ ಎ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈಗ ನನ್ನಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಆ, ಈ ನೆಕ್ಸ್ಟ್ ಟ್ವೆಂಟಿ ಫೈವ್ ಇಯರ್ಸಿಗೆ ನಾನು thousand hundred crore business travel company ಆಗಬೇಕು, ಪ್ಲಸ್ ಪ್ಯಾನ್ ಇಂಡಿಯಾ ಸಪ್ಲೈಯರ್ ಆಗಬೇಕು ಅಂತ. ಇದೆಲ್ಲದ್ರ ಜೊತೆಗೆ ಖುಷಿಯಾದ ಇನ್ನೊಂದು ವಿಷಯ ಏನಂತಂದರೆ, ನನ್ನ ಕನಸು ನನ್ನ ಸ್ಕೂಲ್ ಪ್ರಾಜೆಕ್ಟ್, ಅದನ್ನು ಕೂಡ ನಾನು ಈ ವರ್ಷ ಆರ್ಗನೈಸ್ ಮಾಡಿದ್ದೀನಿ, ಅಂದರೆ ಸ್ಟಾರ್ಟಪ್ ಮಾಡಿದ್ದೀನಿ. ಸೊ ಇದೇ ಏಪ್ರಿಲ್ ತರ್ಟಿಯತ್ ಅಕ್ಷಯ ತೃತೀಯ ದಿವಸ ನಾನು ಲಕ್ಸುರಿ ಪ್ರೀ ಸ್ಕೂಲ್ನ ಆರ್ಗನೈಸ್ ಮಾಡಿ ಅದನ್ನು ಇನಾಗ್ರೇಷನ್ ಕೂಡ ಮಾಡಿದ್ದೀನಿ. ಸೊ ಇದೆಲ್ಲ ಸಾಧ್ಯವಾಗುತ್ತೆ ನಮ್ಮ ಬಿ ಟಿ ಎಲ್ಲಿ, ಅದು ಅನು ಮೇಡಮು ಮತ್ತು ಸತ್ಯ ಸರ್ ಅವ್ರ ಮಾರ್ಗದರ್ಶನದಿಂದ ಮಾತ್ರ.
ಇವರು ಮಾತನಾಡಿದರೆ ಮನಸ್ಸು ಓಗೊಡುತ್ತದೆ. ಇವರು ಕೇವಲ ಸಂಸ್ಥೆ ಕಟ್ಟಿದವರಲ್ಲ, ಬದುಕು ಕಟ್ಟಿದವರು. ಶಿಕ್ಷಕರು ಸಹ ಇವರು. ಜೋರಾದ ಚಪ್ಪಾಳೆಯೊಂದಿಗೆ ಎದ್ದು ನಿಂತು ಚಪ್ಪಾಳೆ ತಟ್ಟೋಣ. ನಮ್ಮ ಹೆಮ್ಮೆಯ B T A member, Rajarajeshwari tours and travels ಸಂಸ್ಥೆಯ ಮಾಲೀಕರಾದ ಶ್ರೀಮತಿ ಕೀರ್ತಿ ಕುಮಾರಿ ಎಚ್ ಎಸ್. ಜೋರಾದ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ.
ಎಕ್ಸಲೆಂಟ್ ಈವ್ನಿಂಗ್ ಎಲ್ಲರಿಗೂ. Yeah, learning gives creativity, creativity leads to thinking, thinking gives knowledge, knowledge makes us great. By connecting to these phrase today, ಇವತ್ತು ನಾನು ನನ್ನ ಬಿಸ್ನೆಸ್ ಜರ್ನಿನ ನಿಮ್ಮೆಲ್ಲರ ಜೊತೆ ಹಂಚೊಳ್ ಹಂಚ್ಕೊಳ್ಬೇಕಂತ ಇಷ್ಟಪಡ್ತಿದ್ದೀನಿ. ಸೊ ನಾನು ಒಂದು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದವಳು. ನಾವು ನಾಲ್ಕು ಜನ ಹೆಣ್ಮಕ್ಳು. ನಮ್ಮ ತಂದೆ ತಾಯಿಗೆ ನಮ್ಮನ್ನು ಬೆಳೆಸೋದು, ಎಜುಕೇಷನ್ ಕೊಡಿಸೋದು ತುಂಬ ಕಷ್ಟಕರವಾದ ವಿಷಯ ಆಗಿತ್ತು. ಯಾಕಂದರೆ ಆವತ್ತಿನ ದಿನದಲ್ಲಿ ನನ್ನ ಪೇರೆಂಟ್ಸ್ಗೆ ಫೈನಾನ್ಷಿಯಲ್ ಫ್ರೀಡಮ್ ಇರಲಿಲ್ಲ ಆ್ಯಂಡ್ ಬೇರೆ ಯಾವುದೇ ಥರ ಹಣಕಾಸಿನ ಸಪೋರ್ಟು ಕೂಡ ಇರಲಿಲ್ಲ. ಆದರೂ ಅವರು ತುಂಬ ಕಷ್ಟಪಟ್ಟು ಎಲ್ಲ ಸವಾಲುಗಳನ್ನ ಎದುರಿಸಿ ನಮಗೆ ಒಳ್ಳೆ ಎಜುಕೇಷನ್ಸ್ನ ಕೊಡಿಸಿದ್ರು. ಸೊ ಈ ಕ್ಷಣದಲ್ಲಿ ನಾನು ನಮ್ಮ ತಾಯಿ ಮತ್ತು ತಂದೆಯವರಿಗೆ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ.
ನನಗೆ ಡಾಕ್ಟರ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ನನ್ನ ಕನಸು ಕೂಡ ಆ್ಯಂಡ್ ನನ್ನ ಗುರಿ ಕೂಡ ಅದೇ ಆಗಿತ್ತು. ಬಟ್ ನಾನು ನಿಮ್ಗೆ ಹೇಳ್ದಂಗೆ ನಮ್ಮ ಪೇರೆಂಟ್ಸ್ಗೆ ಅದನ್ನು ಅಫೋರ್ಡ್ ಮಾಡೋಕ್ಕೆ ಅಷ್ಟು ಫಿನಾನ್ಷಿಯಲ್ ಸ್ಟೇಬಲ್ ಇರಲಿಲ್ಲ ಅವರು. ಹಾಗಾಗಿ ನಾನು ಹತ್ತೊಂಬತ್ತನೇ ವಯಸ್ಸಲ್ಲೇ ಕೆಲಸಕ್ಕೆ ಇಳಿಬೇಕಾಯಿತು. ಸೊ ಟೀಚರ್ ಆಗಿ ನನ್ನ ಪ್ರೊಫೆಷನ್ನ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ನಾನು ವಿದ್ಯಾಭ್ಯಾಸನೂ ಮುಂದುವರ್ಸ್ಕೊಂಡು ನನ್ನ ಎಮ್ ಎಡ್ ಮುಗಿಸ್ಕೊಂಡೆ. ಅದ್ರ ಮಧ್ಯದಲ್ಲಿ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಜೊತೆ ನನ್ನ ಮದುವೆ ಕೂಡ ಆಯಿತು. ಸೊ ಮದುವೆ ಆದಮೇಲೆ ನನಗೆಲ್ಲ ಆಸೆಗೆ ಮೀರಿದ ಬೆಳವಣಿಗೆಗಳು ನಡೀತಿತ್ತು. ನನ್ನ ಕೆರಿಯರ್ ಕೂಡ ನಾನು ತುಂಬ ಸಕ್ಸಸ್ ಕಣ್ ಕಂಡೆ. ಟೀಚರ್ ಆಗಿ ಸ್ಟಾರ್ಟ್ ಮಾಡಿದ್ದ ನಾನು ಅಕಾಡೆಮಿಕ್ ಇನ್ಚಾರ್ಜ್ ಆದೆ, ಹೆಡ್ ಮಿಸ್ಟ್ರೆಸ್ ಆದೆ, ಪ್ರಿನ್ಸಿಪಲ್ ಆದೆ, ಫೈನಲಿ ಸ್ಕೂಲ್ ಡೈರೆಕ್ಟರ್ ಕೂಡ ಆದೆ. Thank you so much. So life ಚೆನ್ನಾಗೇ ನಡೀತಾ ಇತ್ತು. Supportive husband, protective family, two blessed kids, everything what I wanted. But as the quote goes, nothing goes as we plan in our life. ಅದೇ ಥರ ಸಿಚುವೇಶನ್ ನನಗೆ two thousand twenty one Covid ಸಮಯದಲ್ಲಿ ಬಂತು. ಅ ಶಾಕಿಂಗ್ ಇನ್ಸಿಡೆಂಟ್. ಅದು ನನ್ನ ಜೀವನದಲ್ಲಿ ಒಂದು ದೊಡ್ಡ ಇನ್ಸಿಡೆಂಟ್ ಅಂತಲೇ ಹೇಳಬೇಕು. ಅದರಿಂದ ನಾನು ನನ್ನ ಟೀಚಿಂಗ್ ಪ್ರೊಫೆಷನ್ನಿಂದ ಹೊರಬರಬೇಕಾಗಿತ್ತು. ಟೀಚಿಂಗ್ ಪ್ರೊಫೆಷನ್ನಿಂದ ಹೊರಬಂದು ನಾನು ನನ್ನ ಟ್ರಾವೆಲ್ ಬಿಸ್ನೆಸ್ನ ನೋಡ್ಕೊಳ್ಬೇಕಾಗಿರೋ ಪರಿಸ್ಥಿತಿ ಬರುತ್ತೆ. ಸೊ ಇನಿಷಿಯಲಿ ನಾನು ಟ್ರಾವೆಲ್ ಬಿಸ್ನೆಸ್ಸಿಗೆ ನಾನು ಜಂಪ್ ಆದೆ, ಸ್ಟಾರ್ಟ್ ಮಾಡಿದೆ. ಬಟ್ ನನಗೇನೂ ಗೊತ್ತಿರಲಿಲ್ಲ. ಪ್ರತಿದಿನ ತುಂಬ ಸಮಸ್ಯೆಗಳು, ಅನೇಕ ಸವಾಲುಗಳನ್ನ ನಾನು ಎದುರಿಸ್ಬೇಕಾಯಿತು. ಎಂಪ್ಲಾಯಿ ಮ್ಯಾನೇಜ್ಮೆಂಟ್ ಇರ್ಬೋದು, finance handling, drivers, maintenance, clients ಎಲ್ಲನೂ ನನಗೆ ತುಂಬ ಹೊರೆ ಆಗ್ತಿತ್ತು. ದಿನ ಪ್ರತಿದಿನ ಈ ಸವಾಲುಗಳಲ್ಲೇ ನಾನು ಜೀವನ ಮಾಡ್ತಾಯಿದ್ದೆ. ಸೊ ಇದು ಹೆಂಗೆ ಮಾಡೋದು, ನನಗೆ ನನಗೆ ಒಂದೊಂದ್ಸಲ ಅನುಮಾನ ಬರ್ತಿತ್ತು, ನಾನೇನಾದರೂ ರಾಂಗ್ ಡಿಸಿಷನ್ ತೊಗೊಂಡ ಅಂತ. ಬಟ್ ಸ್ಟಿಲ್ ನಾನು ಡಿಸಿಷನ್ ತೊಗೊಂಡಿದ್ದೀನಿ, ನಾನು ಮುಂದುವರಿಸಲೇಬೇಕು ಅಂತ ಒಂದು ಕಾನ್ಫಿಡೆನ್ಸಲ್ಲಿ ನಾನು ಬಿಸ್ನೆಸ್ನ ರನ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ತುಂಬ ಕನ್ಫ್ಯೂಷನ್ಸ್ ಇತ್ತು. ಅದೇ ಸಮಯದಲ್ಲಿ ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ಕ್ಯಾಶುವಲ್ ಆಗಿ ಸ್ಕ್ರಾಲ್ ಮಾಡ್ತಾ ಇದ್ದೆ. ನನ್ನ ಫೀಡಲ್ಲಿ ಒಂದು ಅದ್ಭುತವಾದ ಪಾಸಿಟಿವ್ ಎನರ್ಜಿ ಒಂದು ಕಾಣಿಸ್ತು. ಅದರಲ್ಲಿ ಹೇಗೆ ಅಂತಂದರೆ ತುಂಬ ಸ್ಫೂರ್ತಿದಾಯಕ ಮತ್ತು ಪ್ರೇರಣೆಯಾಗಿತ್ತು. ಬಿಸ್ನೆಸ್ ಆಂಟ್ರಪ್ರೆನರ್ಸು ಸಫರ್ ಮಾಡ್ತಿದ್ದೀರಾ, ಬಿಸ್ನೆಸ್ಸು ನಿಮಗೆ ಸ್ಕೇಲಪ್ ಮಾಡೋಕ್ಕಾಗ್ತಾ ಇಲ್ವಾ, ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ವಾ, ಸೊ ಜಾಯ್ನ್ ಆಗಿ ನಮ್ಮ ಬಿ ಟಿಗೆ ಅಂತ ನಮ್ಮ ಸತ್ಯ ಸರ್ ಅವರ ಮೋಟಿವೇಶ್ನಲ್ ಆ್ಯಡ್ನ ನೋಡಿದೆ. ಸೊ ಇಮಿಡಿಯೇಟಾಗಿ without taking a second I decided to join the community. So ಇಮಿಡಿಯೇಟಾಗಿ ನಾನು ಟೂ ನೈಂಟಿ ನೈನ್ಸ್ ವೆಬಿನಾರ್ನ ಜಾಯ್ನ್ ಆದೆ, ಅಟೆಂಡ್ ಮಾಡಿದೆ. I felt good. ಅಲ್ಲಿಂದ ನನ್ನ ಜರ್ನಿ ಬಿ ಟಿ ಎಲ್ಲಿ ಶುರುವಾಯಿತು. ಸೊ ಇವತ್ತು ನಾನು ಅಂದ್ಕೊಳ್ಳೋದು, ನನ್ನ ನಂಬಿರೋ ನನ್ನ ತಾಯಿ ರಾಜ ರಾಜೇಶ್ವರಿ, ಸತ್ಯ ಸರು ಮತ್ತು ಅನು ಮೇಡಮ್ ಅವ್ರ ಮುಖಾಂತರ ಮತ್ತೆ ನನ್ನ ಬಿಸ್ನೆಸ್ನ ಸ್ಕೇಲಪ್ ಮಾಡೋಕ್ಕೆ ಅವರನ್ನು ನನಗೆ ಕಳಿಸಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. Thank you so much.
ಸೇಲ್ಸ್ ಹ್ಯಾಕಥಾನ್ ಮೆಂಬರ್ ಆಗಿ ನನ್ನ ಜರ್ನಿನ ಶುರು ಮಾಡಿದೆ. ಅಲ್ಲಿಂದ ಡೈಮಂಡ್ ಮೆಂಬರ್ ಆಗಿ ಒಂದು ವರ್ಷ ನಾನು ಕಂಟಿನ್ಯೂ ಮಾಡಿದೆ. ಅದಾದಮೇಲೆ ಈ ಟ್ವೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಜನವರಿಯಲ್ಲಿ ನಾನು ಕ್ವಾಂಟಮ್ ಮೆಂಬರ್ ಆಗಿ ನಮ್ಮ ಬಿ ಟಿ ಎ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬಿ ಟಿ ಎಗೆ ಬಂದು ನಾನು ಒಂದು ವರ್ಷ ಆರು ತಿಂಗಳಾಯಿತು. ಇದಕ್ಕೆ ಮುಂಚೆ ನಾನು ಹೇಗಾಗಿದೆ ಅಂತ ಹೇಳಿದ್ರೆ, ನಾನು ಬಿಸ್ನೆಸ್ ಯಾಕೆ ಡಿಸಿಷನ್ ತೊಗೊಂಡೆ, ಸೊ ಬಿಸ್ನೆಸ್ ಇನ್ನು ನನ್ನ ಕೈಯಲ್ಲಿ ಆಗಲ್ಲ, ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ ನಾನು. ನನಗೆ ಮೋಟಿವೇಟ್ ಮಾಡೋರು ಯಾರೂ ಇರಲಿಲ್ಲ, ನನಗೆ ಬ್ಯಾಕ್ ಸಪೋರ್ಟ್ ಇಲ್ಲ, ಕಾನ್ಫಿಡೆನ್ಸ್ ಕೊಡೋಕ್ಕೂ ಯಾರೂ ಇರಲಿಲ್ಲ. So I have failed in the business ಅಂತ ಅಂದ್ಕೊಂಡಿದ್ದೆ. ಬಟ್ I have ಒಂದು ವರ್ಷ ಆರು ತಿಂಗಳಲ್ಲಿ I have come back. Anu madam ಮತ್ತು ಸತ್ಯ ಸರ್ ಅವರಿಂದ ಅನೇಕ ವಿಷಯಗಳನ್ನ ತಿಳ್ಕೊಂಡೆ, ಕಲಿತಿದ್ದೀನಿ ಕೂಡ. So these past one year six ಮಂತ್ಸಲ್ಲಿ I bounced back and got everything straight up and I got a transform from every corner of my business. ಎಲ್ಲ ಸರಿ ಮಾಡ್ಕೊಂಬಿಟ್ಟೆ. ಪ್ರತಿದಿನ ನಾವಿಲ್ಲಿ ಹೊಸದನ್ನು ಕಲಿತೀವಿ. ಮತ್ತು ಈ ಸ್ಪರ್ಧಾತ್ಮಕ ಲೋಕದಲ್ಲಿ ನಮ್ಮ ಬಿಸ್ನೆಸ್ನ ಹೇಗೆ ನಾವು ಪ್ರತಿದಿನ ಕಾಂಪಿಟೇಟಿವ್ ಆಗಿ ನಡ್ಸ್ಕೊಬೇಕು ಅಂತ ನಮ್ಮ ಬಿಸ್ನ ನಮ್ಮ ಬಿ ಟಿ ಎಲ್ಲಿ ಪ್ರತಿದಿನ ನಮಗೆ ನಾಲೆಜ್ ಟ್ರೈನಿಂಗ್ ಕೂಡ ನಡೀತಾ ಇರುತ್ತೆ. And B T A, it's not only meant to create entrepreneurs, it transforms entrepreneurs to business tycoons, industry ಟೈಕೂನ್ಸ್ನ ಮಾಡುತ್ತೆ. ನಮ್ಮ ಬಿ ಟಿ ಎಲ್ಲಿ ಬಿಸ್ನೆಸ್ ಮಾತ್ರ ಅಲ್ಲ, ವ್ಯಕ್ತಿತ್ವದ ಬೆಳವಣಿಗೆನೂ ಕೂಡ ಮಾಡಿಸ್ತಾರೆ. ಯಾಕಂದರೆ ನಮಗೆ ಆಂಟ್ರಪ್ರಿನರ್ಸ್ಗೆ ಕೆಲವಾರು ಡಿಸ್ಟ್ರಾಕ್ಷನ್ಸ್ಗಳಿರುತ್ತೆ. ನಾವು ನಮ್ಮ ಬಿಸ್ನೆಸ್ಸಲ್ಲಿ ಸ್ಕೇಲಪ್ ಆಗಬೇಕು, ಇಂಡಸ್ಟ್ರಿ ಟೈಕೂನ್ಸ್ ಆಗಬೇಕು ಅಂತ ಹೇಳಿದ್ರೆ ಕೆಲವೊಂದು ಬದಲಾವಣೆಗಳು, ಟ್ರಾನ್ಸ್ಫಾರ್ಮೇಷನ್ಸ್ ನಮ್ಮಲ್ಲಿ ನಾವು ಮಾಡ್ಕೋಬೇಕು. ಅದಕ್ಕಾಗಿಯೇ ಪ್ರತಿದಿನ ಎಮ್ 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 ಇರುತ್ತೆ, ಪಿ ಒ ಎಸ್ ಇದೆ, ಡಿವೈನ್ ಟಚ್ ಇದೆ, ಈ ಥರ ಹಲವಾರು ಸ್ಪಿರಿಚುವಲ್ ಸೆಷನ್ಸ್ ಮತ್ತು ಪ್ರೋಗ್ರಾಮ್ಸ್ ನಮ್ಮ ಬಿ ಟಿ ಎಲ್ ಮಾತ್ರ ನಡೆಯೋದು. ಸೊ ಇದನ್ನು ನಾವು ಪ್ರತಿದಿನ ಅಟೆಂಡ್ ಮಾಡೋದ್ರಿಂದ ನಮಗೆ ಸ್ಪಿರಿಚುವಲಿ ಕನೆಕ್ಟ್ ಆಗ್ತೀವಿ. ಆ್ಯಂಡ್ ನನ್ನ ಪರ್ಸ್ನಲ್ ಆಗಿ ನಾನು I have transformed and scale up in my business with all the ways. So ಇವತ್ತು ಪ್ರೆಸೆಂಟ್ಲಿ ನಾನು ಕ್ವಾಂಟಮ್ ಮೆಂಬರ್ ಆಗಿ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಇಲ್ಲಿ ನಾವು ಪ್ರತಿದಿನ ನಾಲೆಜ್ನ ಶೇರ್ ಮಾಡ್ತೀವಿ. ಅದಾದಮೇಲೆ ಅದ್ಭುತ ಅಮೂಲ್ಯವಾದ ಜ್ಞಾನನೂ ಸಂಪಾದಿಸ್ತಿದ್ದೀವಿ. ಆ್ಯಂಡ್ ಪ್ರತಿದಿನ ಟೆಕ್ನಾಲಜಿನ ಹೇಗೆ ನಾವು ಇಂಪ್ಲಿಮೆಂಟ್ ಮಾಡಿಕೊಂಡು ಬಿಸ್ನೆಸ್ಸಲ್ಲಿ ಸ್ಕೇಲಪ್ ಆಗಿ ಪ್ರತಿದಿನ ಕಾಂಪಿಟೇಷನಲ್ಲಿ ಹೇಗೆ ನಾವು ಸಸ್ಟೈನ್ ಆಗಬೇಕು ಅನ್ನೋದನ್ನು ಕೂಡ ಕಲಿತಿದ್ದೀವಿ. So I am very blessed to be in this community, especially quantum ಕಮ್ಯುನಿಟಿಯಲ್ಲಿ. So we are sharing too much of knowledge here. So ನನಗೆ ಇವಾಗ ಹೇಗಾಗಿದೆ ಅಂತಂದರೆ, ನನ್ನ travels twenty five to thirty percentage I have grown up. ಪ್ರತಿ ತಿಂಗಳು ನಾನು ಪ್ರಾಫಿಟ್ನ ನೋಡ್ತಾ ಇದ್ದೀನಿ. ಸೊ ನನ್ನ ಕೈಲಿ ಆಗಿಲ್ಲ ಅನ್ನೋದನ್ನು ಈಗ twenty five to thirty percentage ನಾನು ಇನ್ಕ್ರೀಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ I have gained it. So I proudly say that so I have brought up back ಅಂತ ಹೇಳಿ. ಸೊ ಈಗ ನನ್ನಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ.
ಈ ನೆಕ್ಸ್ಟ್ ಟ್ವೆಂಟಿ ಫೈವ್ ಇಯರ್ಸಿಗೆ ನಾನು thousand hundred crore business travel company ಆಗಬೇಕು, ಪ್ಲಸ್ ಪ್ಯಾನ್ ಇಂಡಿಯಾ ಸಪ್ಲೈಯರ್ ಆಗಬೇಕು ಅಂತ. ಇದೆಲ್ಲದ್ರ ಜೊತೆಗೆ ಖುಷಿಯಾದ ಇನ್ನೊಂದು ವಿಷಯ ಏನಂತಂದರೆ, ನನ್ನ ಕನಸು ನನ್ನ ಸ್ಕೂಲ್ ಪ್ರಾಜೆಕ್ಟ್, ಅದನ್ನು ಕೂಡ ನಾನು ಈ ವರ್ಷ ಆರ್ಗನೈಸ್ ಮಾಡಿದ್ದೀನಿ, ಅಂದರೆ ಸ್ಟಾರ್ಟಪ್ ಮಾಡಿದ್ದೀನಿ. ಸೊ ಇದೇ ಏಪ್ರಿಲ್ ತರ್ಟಿಯತ್ ಅಕ್ಷಯ ತೃತೀಯ ದಿವಸ ನಾನು ಲಕ್ಸುರಿ ಪ್ರೀ ಸ್ಕೂಲ್ನ ಆರ್ಗನೈಸ್ ಮಾಡಿ ಅದನ್ನು ಇನಾಗ್ರೇಷನ್ ಕೂಡ ಮಾಡಿದ್ದೀನಿ. ಸೊ ಇದೆಲ್ಲ ಸಾಧ್ಯವಾಗುತ್ತೆ ನಮ್ಮ ಬಿ ಟಿ ಎಲ್ಲಿ, ಅದು ಅನು ಮೇಡಮು ಮತ್ತು ಸತ್ಯ ಸರ್ ಅವ್ರ ಮಾರ್ಗದರ್ಶನದಿಂದ ಮಾತ್ರ. ಸೊ ನನ್ನಲ್ಲಿ ಈ ಅದ್ಭುತವಾದ ಟ್ರಾನ್ಸ್ಫಾರ್ಮೇಷನ್ ಮಾಡಿರೋ ಶ್ರೀಯುತ ಸತ್ಯ ಸರ್ ಅವ್ರಿಗೂ ಮತ್ತು ಅನು ಮೇಡಮ್ ಅವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ನೀವೆಲ್ಲ ಇಷ್ಟು ತಾಳ್ಮೆಯಿಂದ ಕುತ್ಕೊಂಡು ನನ್ನ ಈ ಬಿಸ್ನೆಸ್ ಜರ್ನಿನ ಕೇಳಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳು. Thank you so much.
Thank you madam, thank you. East or West, ಜೋರಾಗಿ ಹೇಳಿ, East or West, B T A members are the best. East or West, East or West.
B T A members are the best.